ರಾಮ ಬಿಜೆಪಿಯನ್ನ ಕೈ ಹಿಡಿಯಲಿಲ್ಲ, ರಾಮ ಕೈಕೊಟ್ಟ ಅಥವಾ ರಾಮ ಮಂದಿರ ಪುನರ್ಸ್ಥಾಪನೆ ಇಡೀ ದೇಶದಲ್ಲಿಯೇ ಮೋದಿಯವರೇ ಕೈ ಹಿಡಿಯಲಿಲ್ಲ. ನಿಮಗೆ ದೆಹಲಿಯನ್ನ ಗೆಲ್ಲುವುದಕ್ಕೆ ಯಾವುದೇ ಒಂದು ಸಣ್ಣ ಅವಕಾಶ, ಎರಡು ಸೀಟು, ಮೂರು ಸೀಟು, ಒಂದು ಸೀಟು ಗೆಲ್ಲುವ ಯೋಗ್ಯತೆ ಇಲ್ಲದೆ ಇದ್ದಂಥ ನಿಮ್ಮಂಥವರಿಗೆ ದೇಶ ಆಳುವ ಯಾವುದೇ ಭವಿಷ್ಯವನ್ನು ನಿರೀಕ್ಷೆ ಮಾಡಬೇಡಿ. ಮೋದಿ ಆಡಳಿತದ ಇಡೀಯದಾದಂಥ ಒಂದು ಸಂವೇದನಾತ್ಮಕವಾದಂಥ ಸ್ಥಿತಿಗತಿಗೆ ಇಡೀ ದೇಶವಾಸಿಗಳು ಕೊಟ್ಟಂಥ ಒಂದು ಅದ್ಭುತವಾದಂಥ ಸಾಂಕೇತಿಕ ಪ್ರತಿಕ್ರಿಯೆ ಅಂತ ನಾನು ಭಾವಿಸ್ತೇನೆ. ಇವತ್ತು ದೆಹಲಿಯನ್ನ ಇಪ್ಪತ್ತೇಳು ವರ್ಷದ ನಂತರ ಬಿಜೆಪಿ ಗೆದ್ದಿತು ಅನ್ನೋದ್ರ ಅರ್ಥ ಏನು? ಅಭಿವೃದ್ಧಿ ರಾಜಕಾರಣದ ಒಂದು ಶಿಲ್ಪವನ್ನ ತಳಮಟ್ಟದಲ್ಲಿ ಬೇರು ಸಮೇತ ಇಡೀ ದೇಶದಲ್ಲಿ ನೀವು ಆಳವಾಗಿ ಬೇರೂರಿಸಿ ಜನಮನವನ್ನ ಗೆದ್ದು ಬರಲಿಕ್ಕೆ ನಿಮಗೆ ಎರಡು ಮುಕ್ಕಾಲು ದಶಕ, ಹೆಚ್ಚು ಕಮ್ಮಿ ಮೂರು ದಶಕ ಬೇಕಾಯಿತು. ನಿಮ್ಮ ಸುಳ್ಳು, ನಿಮ್ಮ ಅಥರ್ವರ್ಣ, ನಿಮ್ಮ ಭ್ರಷ್ಟಾಚಾರ, ನಿಮ್ಮ ಕುಟುಂಬ ರಾಜಕಾರಣ, ಕುಟುಂಬದ ಬರೆ ನಿಮ್ಮ ಕುಟುಂಬದ ಬಗ್ಗೆ ಇರುವ ಆಸಕ್ತಿ ಇಡೀ ದೇಶದ ಬಗ್ಗೆ ನಿಮಗಿರ್ಲಿಲ್ಲ ಅನ್ನುವಂಥ ಸಂಸತ್ತಿನಲ್ಲಿ ಮೊನ್ನೆ ಮಾತಾಡಿದ ಮೋದಿಯವರ ಮಾತಿಗೆ ಇವತ್ತು ಸಾಕ್ಷಿ ಪ್ರಜ್ಞೆಯಾಗಿ ಮಿಲ್ಕಿಪುರ ವಿಧಾನಸಭಾ ಕ್ಷೇತ್ರ ದೆಹಲಿಯ ಚುನಾವಣೆಯ ಫಲಿತಾಂಶ. ನಮಸ್ತೆ, ಬಿ ಗಣಪತಿ ನ್ಯೂಸ್ ಚಾನೆಲ್ಗೆ ಸ್ವಾಗತ. ನಿನ್ನೆ ನಡೆದಂಥ ದೆಹಲಿಯ ಚುನಾವಣೆ, ಅದರ ಜೊತೆಗೆ ಅಯೋಧ್ಯೆಯಲ್ಲಿ ರಾಮ ಮಂದಿರವನ್ನು ಪುನರ್ಸ್ಥಾಪನೆ ಮಾಡಿಯೂ ಕೂಡ ಅಯೋಧ್ಯೆಯನ್ನು ಸೋತಿತು ಅನ್ನುವಂಥ ಮಾತನ್ನ ಇಡೀ ಇಂಡಿ ಕೂಟ ಅದನ್ನು ಮೊದಲು ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆಯ ಮೊದಲು ರಾಮಲಲ್ಲಾನ ಪ್ರತಿಷ್ಠಾಪನೆಯ ಪೂರ್ವದಲ್ಲಿ ಫೈಸಲಾಬಾದ್ ಕ್ಷೇತ್ರ ಅಂತಲೇ ಕರೀತಾ ಇದ್ದಂಥ ಸಮಾಜವಾದಿ ಪಕ್ಷ, ಅಖಿಲೇಶ್ ತಂಡ ಅಥವಾ ಇಂಡಿ ಕೂಟ, Congress ಉದ್ದೇಶಪೂರ್ವಕವಾಗಿ ಇಪ್ಪತ್ನಾಲ್ಕರ ಚುನಾವಣೆಯಲ್ಲಿ ಉತ್ತರ ಪ್ರದೇಶದಲ್ಲಿ ಕೇವಲ ಮೂವತ್ತೆಂಟು ಸೀಟಿಗೆ ಸೀಮಿತಗೊಂಡಂಥ ಉತ್ತರ ಪ್ರದೇಶದಲ್ಲಿ ಬಿಜೆಪಿಯ ಹೀನಾಯ ಸೋಲಿನ ಪರಿಣಾಮ ಅಯೋಧ್ಯೆಯಲ್ಲಿ ರಾಮ ಮಂದಿರವನ್ನು ಪುನರ್ಸ್ಥಾಪನೆ ಮಾಡಿಯೂ ಕೂಡ ರಾಮ ಬಿಜೆಪಿಯನ್ನ ಕೈ ಹಿಡಿಯಲಿಲ್ಲ.
ರಾಮ ಕೈಕೊಟ್ಟ ಅಥವಾ ರಾಮ ಮಂದಿರ ಪುನರ್ಸ್ಥಾಪನೆ ಇಡೀ ದೇಶದಲ್ಲಿಯೇ ಮೋದಿಯವರೇ ಕೈ ಹಿಡಿಯಲಿಲ್ಲ, ಈ ರೀತಿಯ ಎಲ್ಲ ವ್ಯಾಖ್ಯಾನಗಳನ್ನು ಮಾಡಲಾಯಿತು. ಯಾಕೆ ಅಂತಂದರೆ ಫೈಸಲಾಬಾದ್ ಕ್ಷೇತ್ರ ಅಯೋಧ್ಯೆಯ ಮಿತಿಯಲ್ಲಿ ಬರೋದ್ರಿಂದ ಅಲ್ಲಿ ಬಿ ಜೆ ಪಿ ಸೋತು ಸಮಾಜವಾದಿ ಪಕ್ಷ ಗೆದ್ದಿರುವುದರಿಂದ ಅವಧೇಶ್ ಪ್ರಸಾದ್ ಪಾಸಿ ಈ ವ್ಯಾಖ್ಯಾನವನ್ನು ಮಾಡಲಾಗ್ತಾ ಇತ್ತು. ಅತ್ಯಂತ ಕ್ಷುದ್ರವಾಗಿ ಎನ್ ಡಿ ಎಯನ್ನು, ಮೋದಿಯವರನ್ನು, ಅಮಿತ್ ಶಾ ಅವರನ್ನು ವಿಕ್ಷಿಪ್ತವಾಗಿ ವಿಶ್ಲೇಷಣೆ ಮಾಡಲಾಯಿತು. ಆದರೆ ನಿನ್ನೆ ಬಂದಂಥ ಫಲಿತಾಂಶ Congress ಇನ ಮುಖವಾಡವನ್ನು ಕಳಚಿದ್ದು ಬಿಡಿ, ಇಡೀ ದೇಶದಲ್ಲಿ ಕಳೆದ ಹತ್ತು ವರ್ಷದ ಆಡಳಿತ ಈಗ ಮೂರನೇ ಬಾರಿ ತ್ರೀ ಪಾಯಿಂಟ್ ಜೀರೋ ಅಧಿಕಾರದಲ್ಲಿ ಮೋದಿ ಮುಂದುವರಿಯುತ್ತಾ ಇರುವಂಥ ಹಿನ್ನೆಲೆಯಲ್ಲಿ ಸನಾತನ ಧರ್ಮ, ಹಿಂದುತ್ವ, ಅಭಿವೃದ್ಧಿಶೀಲ ರಾಜಕೀಯ ಮತ್ತು ಇಡೀ ದೇಶವನ್ನು ಭಾರತದ ಪೂರ್ವಸ್ಮೃತಿಯಲ್ಲಿ ಕಟ್ಟಬೇಕು ಅಂತ ಹೊರಟಂಥ ಎನ್ ಡಿ ಎ ಸರ್ಕಾರದ ಪ್ರತಿಯೊಂದು ಹೆಜ್ಜೆಗಳನ್ನು ಕೂಡ ದೇಶವಾಸಿಗಳು ಒಕ್ಕೊರಲಿನಿಂದ ಅದನ್ನು ಒಪ್ಪಿಕೊಂಡಿದ್ದಾರೆ, ಮತ್ತೆ ಅದನ್ನು ಮುಂದುವರಿಸ್ತಾರೆ. ಅದರ ಜೊತೆಗೆ ಎರಡು ಸಾವಿರದ ಇಪ್ಪತ್ತೇಳರಲ್ಲಿ ನಡೆಯುವ ಉತ್ತರ ಪ್ರದೇಶದ ವಿಧಾನಸಭಾ ಚುನಾವಣೆಯಲ್ಲಿ ಅನಭಿಷಿಕ್ತ ದೊರೆಯಾಗಿ ಮತ್ತೆ ಯೋಗಿ ಮುಂದುವರಿತಾರೆ ಅನ್ನೋದಕ್ಕೆ, ಹಾಗೆಯೇ ಎರಡು ಸಾವಿರದ ಇಪ್ಪತ್ತೊಂಬತ್ತರ ಚುನಾವಣೆಯಲ್ಲಿ ಮತ್ತೆ ಮೋದಿಯವರ ನೇತೃತ್ವದ ಎನ್ ಡಿ ಎ ಸರ್ಕಾರ ಅಧಿಕಾರಕ್ಕೆ ಬರುತ್ತೆ. ಪ್ರಾಯಶಃ ಆ ಸಂದರ್ಭದಲ್ಲಿ ಅಬ್ಕಿ ಬಾರ್ ಚಾರ್ಸೋ ಪಾರ್ ಅನ್ನುವಂಥದ್ದು ಅನ್ವರ್ಥ ಆಗತ್ತೆ ಅನ್ನುವಂಥ ಒಂದು ಸೂಚನೆಯನ್ನ ಫಲಿತಾಂಶದ ಮೂಲಕ ಕೊಟ್ಟದ್ದಿದ್ರೆ ಅದು ಮಿಲ್ಕಿಪುರದ ವಿಧಾನಸಭಾ ಕ್ಷೇತ್ರ ಅಯೋಧ್ಯೆಯ ಸಂಬಂಧಪಟ್ಟಂಥ ಅಭೂತಪೂರ್ವವಾದಂಥ ವಿಜಯ, ಹಾಗೆ ದೆಹಲಿಯಲ್ಲಿ ಇಪ್ಪತ್ತೇಳು ವರ್ಷಗಳ ವನವಾಸವನ್ನು ಮುಗಿಸಿ ಬಿ ಜೆ ಪಿ ಅಧಿಕಾರಕ್ಕೆ ಬಂದಂಥ ಒಂದು ಏನೋ ಸುಸಂದರ್ಭ ಇದೆ. ಅದು Congress ಇನ ದುರಾಡಳಿತ, ಸುಳ್ಳು ಮತ್ತು ಕೈಯಲ್ಲಿ ಸಂವಿಧಾನದ ಪ್ರತಿಯನ್ನು ಹಿಡ್ಕೊಂಡು ದೇಶವಾಸಿಗಳಿಗೆ ಜಾತಿಯ ಹೆಸರಿನಲ್ಲಿ, ಮತಗಳ ಹೆಸರಿನಲ್ಲಿ, ಧರ್ಮದ ಹೆಸರಿನಲ್ಲಿ, ತುಷ್ಟೀಕರಣದ ಹೆಸರಿನಲ್ಲಿ ಸಂಪೂರ್ಣವಾಗಿ ದೇಶವನ್ನ ಒಡೆದು ಚಿಂದ್ರ ಚುತ್ತು ಚು ಚೂರು ಮಾಡುವಂಥ ಕೆಲಸವನ್ನ Congress ಮಾಡಲಿಕ್ಕೆ ಹೊರಟಿದೆ ಅನ್ನೋದನ್ನ ಜನ ತಿರಸ್ಕರಿಸಿದ್ದಾರೆ ಅನ್ನೋದಕ್ಕೆ ಬಿ ಜೆ ಪಿ ಅಭೂತಪೂರ್ವವಾಗಿ ಗೆಲುವನ್ನು ಗಳಿಸಿದಂಥ ಮಿಲ್ಕಿಪುರ ವಿಧಾನಸಭಾ ಕ್ಷೇತ್ರ, ಇನ್ನು ಅಯೋಧ್ಯೆ, ಅದರ ಜೊತೆಗೆ ಬಿ ಜೆ ಪಿಯಲ್ಲಿ ಕೇಜ್ರಿವಾಲ್ ಅವರ ಒಂದು ಜನತಂತ್ರ ವ್ಯವಸ್ಥೆಯಲ್ಲಿ ಒಬ್ಬ ಜನಾಶಯದ ಮೂಲಕ ಬರಿಗಾಲಲ್ಲಿ ಬಂದಂಥ ಒಬ್ಬ ವ್ಯಕ್ತಿ ದೆಹಲಿಯಂಥ ದೆಹಲಿಯಲ್ಲಿ ಅಧಿಕಾರ ಹಿಡಿದೂ ಕೂಡ ಭ್ರಷ್ಟಾಚಾರ, ಸ್ವಜನ ಪಕ್ಷಪಾತ, ಜನತಂತ್ರ ವ್ಯವಸ್ಥೆಯನ್ನೇ ಅಸಹ್ಯಗೊಳಿಸುವಂಥ ಆಡಳಿತ, ತಾನು ಅತ್ಯಂತ ಸರಳವಾಗಿ ಬದುಕ್ತೇನೆ, ನಾನು ಜನಸಾಮಾನ್ಯರ ಪ್ರತಿನಿಧಿ, ಅದರ ಪ್ರತೀಕವಾಗಿ ಪೊರ್ಕೆ ಹಿಡಿದು ಬಂದಂಥ ಇದೇ ಕೇಜ್ರಿವಾಲ್ ಶೀಶ್ ಮಹಲ್ನಂಥ ಒಂದು ವೈಭವೋಪೇತವಾದಂಥ ಅರಮನೆಯಲ್ಲಿ ಬದುಕುವ ಮೂಲಕ ಜನವನ್ನ, ಜನರನ್ನ, ಜನರ ಆಶಯವನ್ನ, ಜನ ಅವರನ್ನು ನಂಬಿ ಹಾಕಿದ ಮತವನ್ನ ಎಷ್ಟು ಗೇಲಿ ಮಾಡಿದ್ರು, ಮೋಸ ಮಾಡಿದ್ರು, ವಂಚನೆ ಮಾಡಿದ್ರು ಅನ್ನೋದಕ್ಕೆ ಎಪ್ಪತ್ತೈದು ವರ್ಷದಲ್ಲೇ ಒಂದು ಸಾಕ್ಷಿ ಪ್ರಜ್ಞೆಯಾಗಿ ನಿನ್ನೆ ಮೂರು ಸಾವಿರದ ಒಂದೂರ ಎಂಬತ್ತೆರಡು ಮತಗಳ ಅಂತರದಿಂದ ಹೀನಾಯವಾಗಿ ಸೋತರು. ದೆಹಲಿಯ ಈ ಒಂದು ಅಭೂತಪೂರ್ವವಾದಂಥ ಎಪ್ಪತ್ತು ಕ್ಷೇತ್ರಗಳಲ್ಲಿ ನಲವತ್ತ ಎಂಟು ಕ್ಷೇತ್ರವನ್ನು ಬಿಜೆಪಿ ಗೆದ್ದು ಇಪ್ಪತ್ತೆರಡು ಕ್ಷೇತ್ರಕ್ಕೆ ಆಮ್ ಆದ್ಮಿ ಸೀಮಿತಗೊಂಡಂಥ, ಅದರ ಜೊತೆಯಲ್ಲಿ ದೇಶದಲ್ಲಿ ಅರಾಜಕತೆ, ದೇಶ ಆರ್ಥಿಕವಾಗಿ ಅತ್ಯಂತ ಕುಸಿದು ಹೋಗಿದೆ, ದೇಶ ಇವತ್ತು ಜಾತಿ ಧರ್ಮದ ಹೆಸರಿನಲ್ಲಿ ಒಡೆತಾ ಇದ್ದಾರೆ, ಜಾತಿ ಗಣತಿಯೇ ಅದಕ್ಕೆ ಒಂದು ಪರ್ಯಾಯ ಮಾರ್ಗ, ಜ ದೇ ಇಡೀ ಭಾರತ ಹಿನ್ನಡೆಯನ್ನು ಅನುಭವಿಸ್ತಾ ಇದೆ. ಏನಕ್ಕೇನ ಯಾವುದೇ ಅಂಕಿಅಂಶ ಇಲ್ಲ, ಅಧ್ಯಯನ ಇಲ್ಲ, ವರ್ತಮಾನದ ಚಿಂತನೆ ಇಲ್ಲ. ಕಳೆದ ಹತ್ತು ವರ್ಷದಲ್ಲಿ ಮೋದಿಯವರ ಎನ್ ಡಿ ಎ ಸರ್ಕಾರದ ಮೂಲಕ ಏನಾಗಿದೆ ದೇಶದಲ್ಲಿ ಅನ್ನುವಂಥ ಒಂದು ಕಣ್ತೆರೆದು ನೋಡುವಂಥ ಯಾವುದೇ ಸ್ಥಿತಪ್ರಜ್ಞತೆ ಇಲ್ಲ. ಕೇವಲ ಅಧಿಕಾರದವನ್ನ ಹಿಡಿಬೇಕು ಅನ್ನುವ ಅಧಿಕಾರ ರಾಜಕಾರಣಕ್ಕಾಗಿ ವಿರೋಧಕ್ಕಾಗಿ ವಿರೋಧ, ದೇಶದ್ರೋಹಿಗಳೊಟ್ಟಿಗೆ ಸಂಬಂಧ, ಸುಳ್ಳುಗಳ ಮೇಲೆ ಸುಳ್ಳು, ನಮ್ಮ ಅಸ್ಮಿತೆ, ನಮ್ಮ ಹಿಂದುತ್ವ, ನಮ್ಮ ಚಾರಿತ್ರಿಕತೆ, ಇಂಡಿಯಾ ಅನ್ನುವುದರಲ್ಲಿ ಇರುವಂಥ ಪ್ರೀತಿ ಅವರಿಗೆ ಭಾರತ ಅನ್ನುವುದರಲ್ಲಿಲ್ಲ, ನಮ್ಮ ಮಹಾಕಾವ್ಯಗಳ ಮೇಲೆ ಪ್ರೀತಿ ಇಲ್ಲ, ನಮ್ಮ ನಂಬಿಕೆಯ ಮೇಲೆ ಪ್ರೀತಿ ಇಲ್ಲ, ನಮ್ಮ ಶ್ರದ್ಧೆಯ ಮೇಲೆ ಪ್ರೀತಿ ಇಲ್ಲ. ಭಾರತ ಅನ್ನುವಂಥ ಕಾಯಕ ಭೂಮಿಯ ಸಾವಿರಾರು ವರ್ಷಗಳ ಇತಿಹಾಸದ ಬಗ್ಗೆ ತೀವ್ರವಾದಂಥ ಅವಹೇಳನ ಮತ್ತು ಅವಜ್ಞೆ, ಇವೆಲ್ಲವನ್ನ ಮಾಡುವ ಮೂಲಕ ಸೆಕ್ಯುಲರ್ ಕಂಟ್ರಿ ಅನ್ನುವಂಥ ಒಂದೇ ಒಂದು ಆಧಾರದಲ್ಲಿ, ಜಾತ್ಯತೀತತೆ ಅನ್ನುವಂಥ ಒಂದೇ ಆಧಾರದಲ್ಲಿ ಇಡೀ ದೇಶವನ್ನ ನಾವು ಆಳ್ತೇವೆ, ಕಟ್ಟುತ್ತೇವೆ ಅನ್ನುವ ಭ್ರಮೆಯಲ್ಲಿ ಬದುಕಿದಂಥ ಇದೇ Congress ಇನ ದೇಶದ್ರೋಹಿತನಕ್ಕೆ, ಆತ್ಮದ್ರೋಹಿತನಕ್ಕೆ, ಇಡೀ ಸಂವಿಧಾನವನ್ನ, ಜನತಂತ್ರ ವ್ಯವಸ್ಥೆಯನ್ನ ಲೇವಡಿ ಮಾಡ್ತಾ ಇದ್ದಂಥ ವ್ಯವಸ್ಥೆಗೆ ತಕ್ಕ ಪಾಠ ಯಾವ ರೀತಿಯಲ್ಲಿ ದೆಹಲಿ ಕಲಿಸಿದೆ ಅಂತಂದ್ರೆ ಜೀರೋ, ಸೊನ್ನೆ.
ಒಂದು ಸೀಟನ್ನು ಗೆಲ್ಲಿಕ್ಕಾಗಲಿಲ್ಲ ದೆಹಲಿ ಅಂತ ದೆಹಲಿಯಲ್ಲಿ. ಮನೆಯನ್ನ ಗೆದ್ದು ಮಾರು ಗೆಲ್ಲು, ಜಗುಲಿಯನ್ನ ಗೆದ್ದು ಜಗತ್ತನ್ನ ಗೆಲ್ಲು ಅಂತ ನಮ್ಮ ಹಿರಿಯರು ಹೇಳಿದಂಥ ಮಾತು Congress ಗೆ ಇವತ್ತು ಎಷ್ಟರ ಮಟ್ಟಿಗೆ ಅದು ಕೆಪ್ಪೆಗೆ ಹೊಡೆದ ಹಾಗೆ, ತಪರಾಕೆ ಹೊಡೆದ ಹಾಗೆ ಜನ ಪ್ರತಿಕ್ರಿಯಿಸಿದ್ದಾರೆ ಅಂತಂದರೆ, ದೇಶ ಆಳುವ ಕನಸನ್ನ ಬಿಟ್ಟು ಬಿಡಿ. ನಿಮಗೆ ದೆಹಲಿಯನ್ನ ಗೆಲ್ಲುವುದಕ್ಕೆ ಯಾವುದೇ ಒಂದು ಸಣ್ಣ ಅವಕಾಶ, ಎರಡು ಸೀಟು, ಮೂರು ಸೀಟು, ಒಂದು ಸೀಟು ಗೆಲ್ಲುವ ಯೋಗ್ಯತೆ ಇಲ್ಲದೆ ಇದ್ದಂಥ ನಿಮ್ಮಂಥವರಿಗೆ ದೇಶ ಆಳುವ ಯಾವುದೇ ಭವಿಷ್ಯವನ್ನು ನಿರೀಕ್ಷೆ ಮಾಡಬೇಡಿ. ನಿಮ್ಮ ದೇಶ ವಿರೋಧಿತನಕ್ಕೆ, ಧರ್ಮ ವಿರೋಧಿತನಕ್ಕೆ, ಜನ ವಿರೋಧಿತನಕ್ಕೆ, ಇಡೀ ದೇಶವನ್ನು ತುಕಡೆ ತುಕಡೆ ಮಾಡ್ತೇವೆ ಅನ್ನುವಂಥ ತುಕಡೆ ಗ್ಯಾಂಗಿನೊಟ್ಟಿಗೆ ನೀವು ಸೇರಿಕೊಂಡದ್ದಕ್ಕೆ, ಚೈನಾ, ಪಾಕಿಸ್ತಾನ, ಬಾಂಗ್ಲಾ, ಟರ್ಕಿ ಅಥವಾ ಇಂಗ್ಲೆಂಡು, ಅಮೆರಿಕದಲ್ಲಿರುವಂಥ ಭಾರತ ವಿರೋಧಿ ಶಕ್ತಿಗಳೊಟ್ಟಿಗೆ ಏನು ಕೈ ಕೈ ಮಿಲಾಯಿಸಿದ್ರಿ, ಕೈ ಕೈ ಮಿಲಾಯಿಸಿದ್ರಿ? ದೇಶವನ್ನು ಎಷ್ಟರ ಮಟ್ಟಿಗೆ ಆತ್ಮವಿದ್ರೋಹಿತನಕ್ಕೆ ಒಡ್ಡಬಹುದು ಅನ್ನುವಂಥ ನೆಲೆಯಲ್ಲಿ rahul gandhi ವಿದೇಶದ ನೆಲದಲ್ಲಿ ಮಾತಾಡಿದ್ದೇ ಮಾತಾಡಿದ್ದು. ಸುಳ್ಳುಗಳ ಮೇಲೆ ಸುಳ್ಳು. ಕುಂಭಮೇಳವನ್ನು ಅವಜ್ಞೆ ಮಾಡ್ತೀರಿ, ಅವಹೇಳನ ಮಾಡ್ತೀರಿ, ರಾಮ ಮಂದಿರವನ್ನು ಅವಹೇಳನ ಮಾಡ್ತೀರಿ, ಕಾ ಮಥುರಾವನ್ನ ಮಾಡ್ತೀರಿ, ಕಾಶಿಯನ್ನ ಮಾಡ್ತೀರಿ, ಹಿಂದೂ ಧರ್ಮವನ್ನೇ ಕಾಲಡಿಗೆ ಹಾಕಿ ಹೊಸಕಿ ಹಾಕ್ತೀರಿ. ತುಷ್ಟೀಕರಣದ ರಾಜಕಾರಣವೇ ನಮ್ಮ ರಾಜಕಾರಣದ ಆತ್ಯಂತಿಕ ನೆಲೆ ಅನ್ನುವಂಥ ದುರಂಕಾರದಲ್ಲಿ ವರ್ತಿಸ್ತಾ ಇರುವಂಥ Congress ಗೆ ಬಿಜೆಪಿ ಇವತ್ತು ದೆಹಲಿಯಂಥ ದೆಹಲಿಯನ್ನ ಗೆದ್ದು ಅಭೂತಪೂರ್ವವಾದಂಥ ವಿಜಯವನ್ನು ಸಾಧಿಸಿದ್ದಷ್ಟೇ ಅಲ್ಲ, ಅಯೋಧ್ಯೆಯನ್ನ, ಫೈಜಲಾಬಾದ್ ಕ್ಷೇತ್ರವನ್ನ ಅಯೋಧ್ಯೆ ಅಂತ ಸಂಬೋಧಿಸಿ ಅಯೋಧ್ಯೆಯಲ್ಲೇ ಬಿಜೆಪಿ ಸೋತಿತ್ತು, ರಾಮಲಲ್ಲಾನ ಪುತಿ ಪುನರ್ ಪ್ರತಿಷ್ಠಾಪನೆ ಮಾಡಿಯೂ ಕೂಡ ಅಂತ ನೀವು ಮೂದಲಿಸ್ತಾ ಇದ್ದೀರಲ್ಲ. ಇವತ್ತೇನಾಯಿತು? ಅವಧೇಶ್ ಪ್ರಸಾದ್ ಅವರು ಲೋಕಸಭಾ ಚುನಾವಣೆಯಲ್ಲಿ ಗೆದ್ದಿರುವ ಪ್ರಯುಕ್ತ ಮಿಲ್ಕಿ ಕ್ಷೇತ್ರದಲ್ಲಿ ಅವರ ಮಗನಿಗೆ ಟಿಕೆಟ್ ಕೊಡಲಾಯಿತು. ಆದರೆ ಇಡೀ ಸಮಾಜವಾದಿ ಕ್ಷೇ ಪಕ್ಷದ ಹಾರ್ಟ್ ಅಂಡ್ ಸೋಲ್ ಅದು. ಅಲ್ಲಿ ಯಾರು ಬೇರೆಯವರನ್ನು ಅಲ್ಲಾಡಿಸ್ಲಿಕ್ಕೆ ಸಾಧ್ಯ ಇರಲಿಲ್ಲ. ಅಂಥ ಕ್ಷೇತ್ರದಲ್ಲಿ ಯೋಗಿ ಆದಿತ್ಯನಾಥ್ ಅವರು ಎಂಥ ಮ್ಯಾಜಿಕ್ ಮಾಡಿದ್ರು ಅಂತಂದ್ರೆ, ಮಿಲ್ಕಿಪುರ ವಿಧಾನಸಭಾ ಕ್ಷೇತ್ರದಲ್ಲಿ ಅವಧೇಶ್ ಪ್ರಸಾದ್ ಪಾಸಿ ಸಂಪೂರ್ಣವಾಗಿ ಅವರ ಮಗನನ್ನ ಹೀನಾಯವಾಗಿ ಸೋಲಿಸಿ ಅದರ ದುರಾದೃಷ್ಟವನ್ನು ನೋಡುವಂಥ ಒಂದು ದುಸ್ಥಿತಿಯನ್ನು ತಂದು ನಿಲ್ಲಿಸಿದರು.
ಇದೇ ಮಹಾರಾಷ್ಟ್ರದ ಚುನಾವಣೆ ಸಂದರ್ಭದಲ್ಲಿ ಒಂಬತ್ತು ವಿಧಾನಸಭಾ ಕ್ಷೇತ್ರದ ಉಪಚುನಾವಣೆ ನಡೀತು. ಅದರಲ್ಲಿ ಏಳನ್ನು ಆದಿನ ಆದಿತ್ಯನಾಥ್ ಗೆದ್ದರು. ಹೊಡೆದ್ರೆ ಹೇಗೆ ಹೊಡೆಬೇಕು ಅಂತಂದರೆ ಹದಿನಾರು ಮೆಟ್ಟಿನ ಹುಲಿಯನ್ನು ಹೊಡೆಬೇಕು ಅನ್ನುವ ಕುವೆಂಪು ಅವರ ಕಾದಂಬರಿಯ ಮಾತಿನ ಒಂದು ನೆನಪಾಗುವ ರೀತಿಯಲ್ಲಿ ಮಲೆಗಳಲ್ಲಿ ಮದುಮಗಳು. ಇವತ್ತು ಬಿ ಜೆ ಪಿ ಅಥವಾ ಎನ್ ಡಿ ಎ ಸರ್ಕಾರ, ಮೋದಿ, ಅಮಿತ್ ಶಾ, ಯೋಗಿ ಆದಿತ್ಯನಾಥ್ ಇವರ ಒಂದು ಇಡೀಯದಾದಂಥ ಒಂದು ಒಗ್ಗಟ್ಟಿನ ಪ್ರದೇ ಪ್ರದರ್ಶನ, ಅದರ ಜೊತೆಗೆ ಆರ್ ಎಸ್ ಎಸ್ಸಿನ ತಳಮೂಲದ ಒಂದು ಸಂಘಟನಾತ್ಮಕವಾದಂಥ ಶಕ್ತಿಯ ಒಂದು ಪ್ರದರ್ಶನ ಯಾವ ಮಟ್ಟದಲ್ಲಿ ಆಯಿತು ಅಂತಂದರೆ Congress ಮುಟ್ಟಿ ನೋಡ್ಕೋಬೇಕು. ದೆಹಲಿಯನ್ನು ಗೆದ್ದದ್ದು ಕೇವಲ ಅಧಿಕಾರದ ಪ್ರಶ್ನೆ ಅಂತ ನಾನು ಭಾವಿಸುವುದಿಲ್ಲ. ಮೋದಿ ಆಡಳಿತದ ಇಡೀಯದಾದಂಥ ಒಂದು ಸಂವೇದನಾತ್ಮಕವಾದಂಥ ಸ್ಥಿತಿಗತಿಗೆ ಇಡೀ ದೇಶವಾಸಿಗಳು ಕೊಟ್ಟಂಥ ಒಂದು ಅದ್ಭುತವಾದಂಥ ಸಾಂಕೇತಿಕ ಪ್ರತಿಕ್ರಿಯೆ ಅಂತ ನಾನು ಭಾವಿಸ್ತೇನೆ. ಇದು ಎನ್ ಡಿ ಎ ಸರ್ಕಾರದ ಆತ್ಮವಿಶ್ವಾಸದ ಪ್ರತೀಕ. ನೀವು ಸಂಸತ್ತಿನಲ್ಲಿ ಯಾವ ರೀತಿ ಹತಾಶ ಮನೋಭಾವದಿಂದ ಮೋದಿ ಸರ್ಕಾರವನ್ನ ಸುಳ್ಳುಗಳ ಸರಮಾಲೆಯನ್ನ ಒಡ್ಡಿ ಸತ್ಯದ ತಲೆಗೆ ಹೊಡೆದ ಹಾಗೆ ಅಲ್ಲಿ ಮಾತಾಡುವ ಮೂಲಕ ನಿಮ್ಮದೇ ಪಟಾಲಮ್ಮು, ಎಡಚರು, ಬುದ್ಧಿಜೀವಿಗಳು, ಜೆ ಎನ್ ಯು ಸಂಸ್ಕೃತಿ, ನೆಹರು ಸಂಸ್ಕೃತಿ ಇಂಥವರ ಮಧ್ಯೆ ನಿಮ್ಮ ಭುಜವನ್ನ, ನಿಮ್ಮ ಅಂಡನ್ನ ನೀವೇ ಚಪ್ಪರಿಸಿಕೊಳ್ತಾ ಇದ್ರು. ಅಂಥವರ ಮಧ್ಯೆ ದೇಶಕ್ಕೆ ಬೇಕಾಗಿರುವುದು ಮೋದಿಯಂತ ಮೋದಿ ಆಡಳಿತ. ಇವತ್ತು ಈ ಹತ್ತು ವರ್ಷದಲ್ಲಿ ಈ ಭಾರತ ಏನು ಕಂಡಿತು, ಅಭಿವೃದ್ಧಿ ಒಂದು ಶಕೆ ಪರ್ವಕಾಲ ಹೇಗಿರುತ್ತೆ ಅನ್ನೋದನ್ನ, ಇನ್ಫ್ರಾಸ್ಟ್ರಕ್ಚರನ್ನು ಒಂದು ಸಿದ್ಧಗೊಳಿಸುವುದು ಅಂತಂದ್ರೆ ಏನು, ಭ್ರಷ್ಟಾಚಾರ ರಹಿತವಾಗಿ ಆಡಳಿತ ಮಾಡೋದು ಅಂದ್ರೆ ಏನು, ಜನತಂತ್ರ ವ್ಯವಸ್ಥೆಯಲ್ಲಿ ಎಂಥವನೂ ಯಾವುದೇ ಅಧಿಕಾರಕ್ಕೂ ಬರಬಹುದಾದಂಥ ಒಂದು ಅದ್ಭುತವಾದಂಥ ಸಂವಿಧಾನಾತ್ಮಕವಾದಂಥ ನೆಲೆ ಇದ್ದರೆ ಅದು ಭಾರತದಲ್ಲಿ. ಅದರ ಒಂದು ಪ್ರತಿಫಲ ಅನ್ನುವಂಥ ರೀತಿಯಲ್ಲಿ ಅಣ್ಣಾ ಹಜಾರೆಯವರ ಗರಡಿಯಿಂದ ಬಂದು ಬರಿಗಾಲಿನಲ್ಲಿ ಒಬ್ಬ ಸಾಮಾನ್ಯರಲ್ಲಿ ಸಾಮಾನ್ಯನಾಗಿ ಕೇಜ್ರಿವಾಲ್ ಪೊರ್ಕೆಯ ಮೂಲಕ ದೆಹಲಿಯ ಅಧಿಕಾರವನ್ನು ಹಿಡಿದರು. ಇದು ಇಡೀಯದಾದಂಥ ಜನತಂತ್ರ ವ್ಯವಸ್ಥೆಯ ಒಂದು ಅದ್ಭುತ ಮೌಲ್ಯದ ಪ್ರತೀಕವಾಗಿ ನಾವೆಲ್ಲ ನೋಡಿದೆವು. ಆದರೆ ಅಧಿಕಾರಕ್ಕೆ ಬಂದ ಮೇಲೆ ಈ ಜನಸಾಮಾನ್ಯದ ನೆಲೆಯಿಂದ, ಹೃದಯದಿಂದ ಆಶೋತ್ತರವಾಗಿ ಬಂದಂಥ ಒಬ್ಬ ಕೇಜ್ರಿವಾಲ್ ವೃತ್ತಿ ರಾಜಕಾರಣಿಗಳು ಎಪ್ಪತ್ತೈದು ವರ್ಷದಲ್ಲಿ ಮಾಡದೇ ಇದ್ದಂಥ ಭ್ರಷ್ಟಾಚಾರವನ್ನು, ಸ್ವಜನ ಪಕ್ಷಪಾತವನ್ನು, ಸಂ ಸಂವಿಧಾನವನ್ನೇ ಅಣಕಗೊಳಿಸುವಂಥ ಕೆಲಸವನ್ನು, ಜೈಲಲ್ಲಿದ್ದೂ ಅಧಿಕಾರವನ್ನು ಅನುಭವಿಸುವಂಥ ಕೆಲಸವನ್ನು, ಒಂದು ಬಂಡವಾಳಶಾಹಿ ವ್ಯವಸ್ಥೆ ಅಥವಾ ಒಂದು ವೃತ್ತಿಪರ ರಾಜಕಾರಣದ, ಕುಟುಂಬ ರಾಜಕಾರಣದ, ಗಾಂಧಿ ಕುಟುಂಬದಿಂದ ಬಂದಂಥ ಒಂದು ವ್ಯಕ್ತಿ ಯಾವ ರೀತಿಯಲ್ಲಿ ವರ್ತಿಸಬಹುದೋ ಅಥವಾ ಎಮರ್ಜೆನ್ಸಿಯಲ್ಲಿ ಇಂದಿರಾ ಗಾಂಧಿ ಯಾವ ರೀತಿ ವರ್ತಿಸಿದ್ರೋ ಆ ಇತಿಹಾಸವನ್ನು ಮೀರಿ ಕ್ಷುದ್ರ ಮತ್ತು ಕೊಳಕು ಇತಿಹಾಸವನ್ನು, ಭ್ರಷ್ಟ ಇತಿಹಾಸವನ್ನು ಏನಾದರೂ ಕರ್ನಾಟಕ ರಾಜ್ಯದಲ್ಲಿ, ದೆಹಲಿಯಲ್ಲಿ, ಆ ಮೂಲಕ ದೇಶದಲ್ಲಿ ಎಪ್ಪತ್ತೈದು ವರ್ಷದ ಜನತಂತ್ರ ವ್ಯವಸ್ಥೆಯಲ್ಲಿ ಅತ್ಯಂತ ಹೊಲಸಾದಂಥ ಒಂದು ಇತಿಹಾಸವನ್ನು ನಿರ್ಮಿಸಿದ್ದಿದ್ರೆ ಅದು ಕೇಜ್ರಿವಾಲ್. ಕೇಜ್ರಿವಾಲ್ ಮಾಡದೇ ಇದ್ದಂಥ ಯಾವುದೇ ಅತಿಯಾದ, ಮಿತಿ ಮೀರಿದ, ಅವಾಚ್ಯವಾದ ರಾಜಕೀಯವನ್ನು ಆಡಳಿತಾತ್ಮಕವಾಗಿ ಇನ್ಯಾರೂ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಅದು ನಂದೋರಾಯನ ಭಂಡಾರ ಅನ್ನುವಂಥದ್ದನ್ನು ಮೀರಿ ತುಘಲಕ್ ಸಂಸ್ಕೃತಿಯನ್ನು ನೆನಪಿಸುವ ಮಟ್ಟಕ್ಕೆ ಅಲ್ಲಿ ಆಡಳಿತ ಇತ್ತು. ಯಮುನಾ ನದಿಯನ್ಗೆ ವಿಷ ಹಾಕಿ ಅದರ ಆ ಮೂಲಕ ನೀರನ್ನು ದೆಹಲಿಗೆ ರವಾನಿಸಲಾಗ್ತದೆ ಅನ್ನುವಂಥ ಹಸಿ ಹಸಿ ಸುಳ್ಳನ್ನು ಹೇಳಿದರು. ಮೋದಿಯವರನ್ನು ಮೂದಲಿಸಿದರು, ಏಕವಚನದಲ್ಲಿ ಮಾತಾಡಿದರು, ಏನು ಮಾಡಿಲ್ಲ. ಇದೆಲ್ಲದಕ್ಕೆ ತಕ್ಕ ಶಾಸ್ತಿ ಅನ್ನುವ ಹಾಗೆ ಇಪ್ಪತ್ತೊಂಬತ್ತರ ಚುನಾವಣೆಯ ಸಾಂಕೇತಿಕ ಸ್ವರೂಪವಾಗಿ ಉತ್ತರ ಪ್ರದೇಶದ ಇಪ್ಪತ್ತೇಳರ ಚುನಾವಣೆಗೆ ಸಾಕ್ಷಿ ಪ್ರಜ್ಞೆಯಾಗಿ ಮಿಲ್ಕಿಪುರ ವಿಧಾನಸಭೆ ಕ್ಷೇತ್ರದಲ್ಲಿ ಮುಯ್ಯಿಗೆ ಮುಯ್ಯನ್ನು ತೀರಿಸಿಕೊಂಡಂಥ ಯೋಗಿನ ಆದಿತ್ಯನಾಥ್ ದೆಹಲಿಯಲ್ಲಿ ನೀವು ಕೇಳ್ಬೋದು, ಜಗಲಿಯನ್ನ ಗೆದ್ದು ಜಗತ್ತನ್ನು ಗೆಲ್ಲು ಅಂತ ಇವತ್ತು ಹೇಳ್ತೀರಿ, ಇಪ್ಪತ್ತೇಳು ವರ್ಷ ಬಿ ಜೆ ಪಿ ದೆಹಲಿಯನ್ನು ಗೆಲ್ಲಿಕ್ಕಾಗ್ಲಿಲ್ವಲ್ಲ ಅಂತ. ಇದರ ಅರ್ಥ ಏನು? ದೆಹಲಿಯನ್ನ ಗೆಲ್ಲುವುದಕ್ಕೆ ನಿಮಗೆ ಇಡೀ ದೇಶದ ಉದ್ದಗಲಕ್ಕೂ ನೀನು ಗೆದ್ದುಕೊಂಡು ಬರ ಮೊದಲು ಇಡೀ ದೇಶವನ್ನ, ದೇಶದ ಜನತೆಯನ್ನ ನಿನ್ನ ಆಡಳಿತದ ಮೂಲಕ ಸಂತುಷ್ಟೀಕರಣಗೊಳಿಸು. ತುಷ್ಟೀಕರಣದ ಆಡಳಿತ ಅಲ್ಲ, ಸಂತುಷ್ಟೀಕರಣದ ಆಡಳಿತವನ್ನು ಮಾಡು. ಆವಾಗ ನಾನು ದೆಹಲಿಯ ರಾಜಕೀಯವನ್ನ, ಅದರ ಗದ್ದುಗೆಯನ್ನ ನಿನಗೆ ಬಿಟ್ಟುಕೊಡ್ತೇನೆ ಅನ್ನುವಂಥ ಒಂದು ವಾಗ್ದಾನ ಅದು. ಇವತ್ತು ದೆಹಲಿಯನ್ನ ಇಪ್ಪತ್ತೇಳು ವರ್ಷದ ನಂತರ ಬಿ ಜೆ ಪಿ ಗೆದ್ದಿತು ಅನ್ನೋದ್ರ ಅರ್ಥ ಏನು?
ಅಭಿವೃದ್ಧಿ ರಾಜಕಾರಣದ ಒಂದು ಶಿಲ್ಪವನ್ನು ತಳಮಟ್ಟದಲ್ಲಿ ಬೇರು ಸಮೇತ ಇಡೀ ದೇಶದಲ್ಲಿ ನೀವು ಆಳವಾಗಿ ಬೇರೂರಿಸಿ ಜನಮನವನ್ನು ಗೆದ್ದು ಬರಲಿಕ್ಕೆ ನಿಮಗೆ ಎರಡು ಮುಕ್ಕಾಲು ದಶಕ, ಹೆಚ್ಚು ಕಮ್ಮಿ ಮೂರು ದಶಕ ಬೇಕಾಯಿತು. ತಳಮಟ್ಟದಿಂದ ನಿಮ್ಮ ಗೆಲುವಿನ ಶೃಂಕ ಶೃಂಗ ಸಾರ್ಥಕ್ಯ ಅದು ಕೊನೆಗೆ ಮುಕುಟದಲ್ಲಿ ಇವತ್ತು ನೆಲೆಗೊಂಡಿದೆ. ಇದು ಮೋದಿ ಆಡಳಿತಕ್ಕೆ ಸಿಕ್ಕಂತ ಶೃಂಗ ಸಾರ್ಥಕ್ಯ. ಇದು ಮುಂದಿನ ದಶಕಗಳ ಆಡಳಿತಕ್ಕೆ ಇದು ಮುನ್ನುಡಿ. congress ಮುಕ್ತ ಭಾರತಕ್ಕೆ ಇದು ಬರೆದ ಚರ್ಮನುಡಿ. ಇದು congress ಇನ ಶವಪೆಟ್ಟಿಗೆಯ ಕೊನೆಯ ಮೊಳೆ ಜಡಿಯಲಾಯಿತು ನಿನ್ನೆ. ನಿಮ್ಮ ಸುಳ್ಳು, ನಿಮ್ಮ ಅಥರ್ವರ್ಣ, ನಿಮ್ಮ ಭ್ರಷ್ಟಾಚಾರ, ನಿಮ್ಮ ಕುಟುಂಬ ರಾಜಕಾರಣ, ಕುಟುಂಬದ ಬರೆ ನಿಮ್ಮ ಕುಟುಂಬದ ಬಗ್ಗೆ ಇರುವ ಆಸಕ್ತಿ ಇಡೀ ದೇಶದ ಬಗ್ಗೆ ನಿಮಗಿರಲಿಲ್ಲ ಅನ್ನುವಂಥ ಸಂಸತ್ತಿನಲ್ಲಿ ಮೊನ್ನೆ ಮಾತಾಡಿದ ಮೋದಿಯವರ ಮಾತಿಗೆ ಇವತ್ತು ಸಾಕ್ಷಿ ಪ್ರಜ್ಞೆಯಾಗಿ ಮಿಲ್ಕಿಪುರ ವಿಧಾನಸಭಾ ಕ್ಷೇತ್ರ ದೆಹಲಿಯ ಚುನಾವಣೆಯ ಫಲಿತಾಂಶ. congress ಇಗೆ ಇನ್ನಾದರೂ ಮಾನ ಮರ್ಯಾದೆ ಇದ್ದರೆ, ಎಪ್ಪತ್ತೈದು ವರ್ಷದಲ್ಲಿ ಐವತ್ತಾರು ವರ್ಷ ನಮಗೆ ಆಡಳಿತವನ್ನು ಮಾಡಲಿಕ್ಕೆ ಜನ ಸಹಕಾರವನ್ನು ಕೊಟ್ಟಿದ್ದಾರೆ ಅನ್ನುವ ಕನಿಷ್ಠ ಮಟ್ಟದ ಕೃತಜ್ಞತೆ ಇದ್ದರೆ, ಕನಿಷ್ಠ ಮಟ್ಟದ ಕೃತಜ್ಞತೆ ಇದ್ದರೆ ಸುಳ್ಳು ಹೇಳುವುದನ್ನು ನಿಲ್ಲಿಸಿ, ಪ್ರತಿಪಕ್ಷವಾಗಿ ವರ್ತಿಸಿ, ಕೈಯಲ್ಲಿ ಸಂವಿಧಾನವನ್ನು ಹಿಡ್ಕೊಂಡು ಸಂವಿಧಾನಕ್ಕೆ ದ್ರೋಹ ಬರೆಯುವ ಕೆಲಸವನ್ನು ಮಾಡ್ತಾ ಇದ್ದೀರಲ್ಲ, ಅದನ್ನು ನಿಲ್ಲಿಸಿ. ಇವತ್ತು ಜನತಂತ್ರ ವ್ಯವಸ್ಥೆ, ಜನತಾ ನ್ಯಾಯಾಲಯ ಸ್ಪಷ್ಟ ತೀರ್ಪನ್ನು ಕೊಟ್ಟಿದೆ ಮೋದಿ ಪರವಾಗಿ. ಮೋದಿಯನ್ನ ಮೂದಲಿಸುವ ನಾಲಿಗೆಯನ್ನು ಕತ್ತರಿಸುವ ಕೆಲಸವನ್ನ ದೆಹಲಿ ಮತ್ತು ಮಿಲ್ಕಿಪುರ ಮಾಡಿದೆ. ದೆಹಲಿಯ ಈ ಒಂದು ಚುನಾವಣಾ ಫಲಿತಾಂಶ ಮೋದಿಯವರ ಆತ್ಮವಿಶ್ವಾಸವನ್ನ, ಮೋದಿಯವರ ಐವತ್ತಾರು ಇಂಚಿನ ಎದೆಯನ್ನ, ಅದರ ಇಡೀಯದಾದ ವಿಸ್ತಾರವನ್ನ ಮತ್ತು ಆ ಎದೆಯಲ್ಲಿ ದಿಲ್ಲಿಯ ಜನತೆ ಮೋದಿಯ ದಿಲ್ಲನ್ನ ಯಾವ ರೀತಿ ಗೆದ್ದಿದ್ದಾರೆ, ಅದೇ ಪರ್ಯಾಯವಾಗಿ ಮೋದಿ ದಿಲ್ಲಿಯ ಜನರ ಜನತಾ ಜನಾರ್ದನರ ದಿಲ್ಲನ್ನ ಯಾವ ರೀತಿ ಸೂರೆಗೊಂಡಿದ್ದಾರೆ ಅನ್ನೋದಕ್ಕೆ ಇದು ಸಾಕ್ಷಿ. congress ಇನ ಇಡೀಯದಾದ ಮುಖವಾಡ ಕಳಚಿ ಬಿದ್ದಿದೆ. congress ಇನ ಸುಳ್ಳಿನ ಇಡೀ ಇತಿಹಾಸ ನೆಲಸಮವಾಗಿದೆ. congress ಇನ ದ್ರೋಹದ, ಆತ್ಮವಂಚನೆಯ, ಆತ್ಮದ್ರೋಹದ ಒಂದು ನಡೆ ಏನಿತ್ತಲ್ಲ, ಅದಕ್ಕೆ ತಕ್ಕ ಶಾಸ್ತಿಯನ್ನು ಜನ ಅದ್ಭುತವಾಗಿ ಮಾಡಿದ್ದಾರೆ. ಇನ್ನು ಮುಂದಿನ ದಿನಗಳಲ್ಲಿ ಒಂದು ಕನಿಷ್ಠ ಮಟ್ಟದ ಆತ್ಮವಿವೇಚನೆ ಇದ್ದರೆ ಇನ್ನಾದರೂ ತನ್ನ ಜಾ ಚಾಳಿಯನ್ನು ಬಿಟ್ಟು ಬದಲಾದ ಕಾಲಕ್ಕೆ ಬದಲಾದ ರೀತಿಯಲ್ಲಿ ಜನತಂತ್ರ ವ್ಯವಸ್ಥೆಯ ಆಶಯಗಳನ್ನು ಕಣ್ಣೆದುರು ಇಟ್ಟುಕೊಂಡು ಜನಪರವಾಗಿ ಕೆಲಸ ಮಾಡುವ ಮೂಲಕ ಸುಳ್ಳನ್ನೇ ಸತ್ಯವಾಗಿ ಮಾಡ್ತೇವೆ ಅನ್ನುವಂಥ ಭ್ರಮೆಯಲ್ಲಿ ಇದ್ದಂಥ Congress ತನ್ನ ಭ್ರಮೆಯ ಮುಖವಾಡದ ಹೊರಗಡೆ ಬಂದು ನಿಜವಾದಂಥ ಒಂದು ಸತ್ಯವನ್ನು, ಚಿತ್ರವನ್ನು, ವಾಸ್ತವವನ್ನು ಅರ್ಥ ಮಾಡಿಕೊಳ್ಳಿಕ್ಕೆ ಮಿಲ್ಕಿಪುರ ಕ್ಷೇತ್ರದ ಅಭೂತಪೂರ್ವವಾದಂಥ ಗೆಲುವು, ಬಿ ಜೆ ಪಿ ಇಪ್ಪತ್ತೇಳು ವರ್ಷಗಳ ನಂತರ ಬಿ ದೆಹಲಿಯಲ್ಲಿ ಅಧಿಕಾರಕ್ಕೆ ಬಂದಂಥದ್ದು, ಇದು Congress ಇಗೆ ಕಣ್ತೆರೆಸುವ ಕೆಲಸವನ್ನು ಮಾಡಬೇಕು. ಇಡೀ ದೇಶದಲ್ಲಿ ಬದಲಾವಣೆಯ ಗಾಳಿ ಬೀಸಿದೆ, ಇ ವಿ ಎಮ್ಮು ಇತ್ಯಾದಿ ಇತ್ಯಾದಿ ಅಂತ ಹೇಳ್ತಾ ಬಹುಮತ ಇಲ್ಲದೆ ಇದ್ದಂಥ ಸರ್ಕಾರ ಅಂತ ಎನ್ ಡಿ ಎ ಸರ್ಕಾರವನ್ನು ಮೋದಿಯನ್ನು ಮೂದಲಿಸ್ತಾ ಇದ್ದವರಿಗೆ ತಪರಾಕಿ ಹೊಡೆದಿದ್ದಾರೆ ದೆಹಲಿಯವರು ಮತ್ತು ಮಿಲ್ಕಿಪುರ ಕ್ಷೇತ್ರ. ಕೇವಲ ಇದೊಂದು ಫಲಿತಾಂಶದ ಏರುಪೇರಲ್ಲ, ಇದು ದೇಶದ ಮುಂದಿನ ಒಟ್ಟು ಫಲಿತಾಂಶದ ಆಡಳಿತದ ಜನತಂತ್ರ ವ್ಯವಸ್ಥೆಯಲ್ಲಿ ಜನ ಎಚ್ಚೆತ್ತ ಪ್ರಜ್ಞೆಯಿಂದ ಯಾವ ರೀತಿ ಪಾಲ್ಗೊಳ್ತಾ ಇದ್ದಾರೆ ಅನ್ನೋದಕ್ಕೆ ಬರೆದ ಭಾಷ್ಯ ಅಂತ ನಾನು ಭಾವಿಸ್ತೇನೆ. ನಮಸ್ತೆ.